ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಕೇಳೋ ಕೆಲವೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಿ ಎಂದು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ನಿಮ್ಮ ಮೊದಲ ಪ್ರಶ್ನೆ ಈ ರೀತಿಯಾಗಿದೆ. ಶ್ರೀರಾಮಚಂದ್ರ ಯಾವ ವಂಶಕ್ಕೆ ಸೇರಿದವನು? ಎ ಸೂರ್ಯವಂಶ, ಬಿ ಸಗರವಂಶ, ಸಿ ಚಂದ್ರವಂಶ, ಡಿ ಯದುವಂಶ. Answer is A Suryavamsha. ರಾಮಾಯಣದಲ್ಲಿ ರಾವಣನಿಗೆ ಸೀತೆಯ ಚೆಲುವನ್ನು ವರ್ಣಿಸಿದವಳು ಯಾರು? A Shabari, B Manthara, C Shurpanakha, D Kaikasi. Answer is C Shurpanakha. ಶ್ರೀರಾಮಚಂದ್ರನ ಧನುಸ್ಸಿನ ಹೆಸರೇನು? A Gandiva, B Kodanda, C Agneya, D Pashupata. Answer is B Kodanda. ರಾವಣನ ಆಸ್ಥಾನದಲ್ಲಿ ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಬೇಕೆಂದು ಸಲಹೆ ಮಾಡಿದವರು ಯಾರು? A Meghanada, B Vibhishana, C Akampana, D Atikaya. Answer is B Vibhishana. Sriramachandra ಯಾವ ದಿನದಂದು ಜನಿಸಿದನು? A Navami, B Saptami, C Dashami, D Padya. Answer is A Navami. Ravanasura ಯಾರ ಭಕ್ತ? A Vishnu, B Brahma, C Shiva, D Ravana ಯಾರ ಭಕ್ತನೂ ಅಲ್ಲ. Answer is C Shiva. Valmiki ರಾಮಾಯಣದಲ್ಲಿರುವ ಶ್ಲೋಕಗಳ ಸಂಖ್ಯೆ ಎಷ್ಟು? ಎ 30,000, ಬಿ 40,000, ಸಿ 24,000, ಡಿ 29,000. Answer is C 24,000. ಯಾವ ಯುಗದಲ್ಲಿ ರಾಮಾಯಣ ನಡೆಯಿತು? ಎ ದ್ವಾಪರ ಯುಗ, ಬಿ ಕಲಿಯುಗ, ಸಿ ಸತ್ಯಯುಗ, ಡಿ ತ್ರೇತಾಯುಗ.
Answer is D Treta Yuga. Urmila ಯಾರ ಹೆಂಡತಿ? A Bharata, B Lakshmana, C Shatrughna, D Bali. Answer is B Lakshmana. Sanjeevini ತರಲು ಹನುಮಂತನು ಯಾವ ಬೆಟ್ಟವನ್ನು ಎತ್ತಿದನು? A Mainak, B Panchavati, C Dronagiri, D Malyavanta. Answer is C Dronagiri. ಶ್ರೀರಾಮಚಂದ್ರರ ಅಕ್ಕನ ಹೆಸರೇನು? A Aravinda, B Shanta, C Mallika, D Kumari. Answer is B Shanta. ರಾವಣನ ಹೆಂಡತಿಯ ಹೆಸರೇನು? A Sita, B Ahalya, C Janaki, D Mandodari. Answer is D Mandodari. Friends, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.